ಕಳೆದ ವರ್ಷ UI ಸಿನಿಮಾದ ಟ್ರೋಲ್ ಸಾಂಗ್ ಮೂಲಕ ಸದ್ದು ಮಾಡಿದಂತಹ ನಟಿ anoosha krishna ಅವರು ಈ ವರ್ಷ 2025ರಲ್ಲಿ ಖದೀಮ ಸಿನಿಮಾ ಮೂಲಕ ಹಲ್ಚಲ್ ಎಬ್ಸೋಕೆ ಬೆಳ್ಳಿ ಪರದೆ ಮೇಲೆ ಬರೋಕೆ ಸಜ್ಜಾಗಿದ್ದಾರೆ. ಸದ್ಯಕ್ಕೆ ಅನುಷಾ ಅವರೇ ನಮ್ಮೊಟ್ಟಿಗಿರುವಂಥದ್ದು, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಕಳೆದ ವರ್ಷ ಹಿಟ್ ಸಾಂಗ್ ಕೊಟ್ರಿ, ಆ ಹಿಟ್ ಸಾಂಗಲ್ಲಿ ನೀವಿದ್ರಿ. ಎಷ್ಟೋ ಜನಕ್ಕೆ ಆಮೇಲೆ ಗೊತ್ತಾಗ್ತಾ ಬಂತು ರೀಷ್ಮಾ ನಾಣಯ್ಯ ಅವ್ರ ಜೊತೆ ನೀವು ಕೂಡ ಇದ್ದೀರಾ ಅನ್ನುವಂಥದ್ದು. ತಿಳಿದ ಮೇಲೆ ಎಷ್ಟು ಖುಷಿ ಆಯಿತು?
ಹೌದೌದು. ತುಂಬ ತುಂಬ ಖುಷಿ ಆಯಿತು. ಯಾಕಂದರೆ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಉಪ್ಪಿ ಸರ್ ಬರ್ದಿರೋ ಅಂಥ ಹಾಡು ಅಲ್ಲಿ ಮಾಡ್ತಾನೆ ನಮ್ಗೆ ಅಷ್ಟು ಖುಷಿ ಇತ್ತು. ಓ, ಉಪ್ಪಿ ಸರ್ ಬರ್ದಿರೋ ಅಂಥ ಹಾಡು, ಅವರು ನಿರ್ದೇಶನದಲ್ಲಿ ಬರ್ತಿರೋಂತಹ ಇದು, ಸೊ ಆ ಖುಷಿ ಅವಾಗಲೇ ಇತ್ತು. ಸೊ ಅದನ್ನು ತೆರೆ ಮೇಲೆ ನೋಡೋದಕ್ಕೆ ತುಂಬ ಖುಷಿ ಆಯಿತು.
ಇನ್ನು ಈ ವರ್ಷ ಖದೀಮ ಅನ್ನುವಂತಹ ಸಿನಿಮಾ, ಎಷ್ಟು ಜನರು ಹುಡುಗರ ಹಾರ್ಟ್ನ ಕದ್ದಿದ್ದೀರಾ?
<laughs> ಗೊತ್ತಿಲ್ಲ, ಈಗ ಹೆಂಗಿದ್ರು ನಮ್ಮ ಹೀರೋ ಹೆಂಗಿದ್ರು ಕಳ್ಳನೇ ಆಗಿರೋದ್ರಿಂದ ಅವರಿಂದನೇ ಇನ್ಸ್ಪಿರೇಷನ್ ತಗೋಬೇಕೇನೋ ನಾನು. <laughs>
ಮೂಲತಃ ರಂಗಭೂಮಿಯಲ್ಲೂ ಸಹ ನೀವು ಅದ್ರ ಬಗ್ಗೆ ಪರಿಣಿತರು ಇರೋವಂಥವ್ರು. ಸೊ ಹೇಗೆ ಬಂತು ಈ ಆಸಕ್ತಿ, ಹೇಗೆ ಬಂತು ಸಿನಿಮಾ ಬಗ್ಗೆ?
ಸಿನಿಮಾದ ಬಗ್ಗೆ ಅಂತ ಆಸಕ್ತಿ ಅಂತ ಇರಲಿಲ್ಲ ಆ್ಯಕ್ಚುಲಿ. ನಾನು ಮೇನ್ಲಿ ಅದೇ ರಂಗಭೂಮಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಬ್ಬರು ರೈಟರ್ ಸಿನಿಮಾಗೆ ರೈಟ್ರಾಗಿ ಬಂದಾಗ ಅವರು ಸಜೆಸ್ಟ್ ಮಾಡಿದ್ರು ನನ್ನ ಪಾತ್ರ. ಹೀಗೆ ಬ್ರಾಹ್ಮಿ ಅಂತ ಒಂದು ಸಿನಿಮಾಗೆ ನಟನೆ ಮಾಡಿದೆ. ಅದು ರೀಸೆಂಟಾಗಿ ಅದಕ್ಕೆ ಒಂದು ಸ್ಟೇಟ್ ಅವಾರ್ಡ್ ಬಂತು. ಸೇಮ್ ಅದೇ ಸಿನಿಮಾ, ಅದಿನ್ನೂ ರಿಲೀಸ್ ಆಗಿಲ್ಲ. ಬಟ್ ಆ ಸಿನಿಮಾದ ಮೂಲಕ ನಂದೊಂದು ಸಿನಿಮಾ ರಂಗದ ಇದು ನಂಟು ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಅಲ್ಲಿಂದ ಇವಾಗ ಖದೀಮ ಈ ವರ್ಷ ರಿಲೀಸ್ ಆಗ್ತಾ ಇದೆ.
ಅನುಷಾ ಅವ್ರ ಕ್ವಾಲಿಫಿಕೇಶನ್ ಏನು?
ಇಂಜಿನಿಯರ್ <laughs> ಆ್ಯಸ್ ಯೂಶ್ವಲ್, ನಾವೆಲ್ಲ ಇಂಜಿನಿಯರಿಂಗ್ ಮಾಡಿಕೊಂಡು ಲಾಸ್ಟಿಗೆ ಬೇರೆ ಬೇರೆ ಬೇರೆ. ನಾನು ಇಂಜಿನಿಯರ್ ಆ್ಯಕ್ಚುಲಿ, ಸೆಮಿ ಕಂಡಕ್ಟರ್ ಫೀಲ್ಡಲ್ಲಿ ವರ್ಕು ಮಾಡಿದ್ದೀನಿ ಇಂಜಿನಿಯರ್ ಆಗಿ. ಬಟ್ ಸ್ವಲ್ಪ ಜಾಸ್ತಿ ಸಿನಿಮಾದ ಕಡೆ ಒಲವಿರೋದ್ರಿಂದ ಸಿನಿಮಾ ರಂಗಕ್ಕೆ.
ಕನ್ನಡ ಇಂಡಸ್ಟ್ರಿನಲ್ಲಿ ಈಗೀಗ ಬರ್ತಿರೋಂಥವ್ರು ಆಲ್ಮೋಸ್ಟ್ ಇಂಜಿನಿಯರ್ಸೇ.
ಹೌದು ಹೌದು
ತುಂಬ ಜನ ಇಂಜಿನಿಯರ್ಸ್ ಕಲಾವಿದರಾಗಿರುವಂಥದ್ದು.
ಹೌದು ಹೌದು, ಖಂಡಿತ. ಅದೇ ಎಲ್ಲರೂ ಇಂಜಿನಿಯರಿಂಗ್ ಸುಮ್ಮನೆ ಒಂದು ಹೆಸರಿಗಿಂದ ಡಿಗ್ರಿ ಇರಲಿ ಅಂತ ಮಾಡಿಕೊಂಡು ಆಮೇಲೆಲ್ಲ ಈ ಕಡೆ ಯಾವುದೋ ಒಂದು ಕಲೆ ಅಥವಾ ಬರೆಯೋದು ಇದ್ರಲ್ಲಾಗಿರ್ಬೋದು. ರೈಟರ್ಸ್ ಎಷ್ಟೋ ಜನ ಇದ್ದಾರೆ, ಡೈರೆಕ್ಟರ್ಸ್ ಎಷ್ಟೋ ಜನ ಇಂಜಿನಿಯರ್ಸ್ ಇದ್ದಾರೆ ನಮ್ಮಲ್ಲಿ ಇವತ್ತು.
ಸೊ ಮಲ್ಟಿ ಟ್ಯಾಲೆಂಟೆಡ್ ಅಂತ ಇಲ್ಲೂ ಪ್ರೂವ್ ಮಾಡ್ತಾ ಇದ್ದೀರಾ. ಸಿನಿಮಾ ಆಸಕ್ತಿಯನ್ನು ಹೊರತುಪಡಿಸಿ ಬೇರೆ ಹಾಬೀಸ್ ಏನಿರುತ್ತೆ ಅನುಷಾ ಅವರು? ಫ್ರೀ ಟೈಮಲ್ಲಿ ಏನು ಮಾಡ್ತಾರೆ?
ನನಗೆ ಟ್ರಾವೆಲ್ ಮಾಡೋದು ತುಂಬ ಇಷ್ಟ. ಹೊಸ ಹೊಸ ಜಾಗಗಳಿಗೆ ಹೋಗುವಂಥದ್ದಾಗಿರ್ಬೋದು, ಆ ಎಕ್ಸ್ಪ್ಲೋರ್ ಮಾಡೋದು ತುಂಬ ಇಷ್ಟ. ಓದೋ ಆಸಕ್ತಿ ಇದೆ. ಬಟ್ ಇತ್ತೀಚೆಗೆ ಜಾಸ್ತಿ ಇನ್ಸ್ಟಾಗ್ರಾಮ್ ಒಂದು ಬಂದು ಆ ರೀಲ್ಸ್ ಅಡಿಕ್ಷನಿಂದ ಸ್ವಲ್ಪ ಕಡಿಮೆ ಆಗಿದೆ. ಒಳ್ಳೆ ಅಭ್ಯಾಸಕ್ಕೆ ಮತ್ತೆ ಹೋಗಬೇಕು.
ಖದೀಮ ಅನ್ನುವಂತಹ ಸಿನಿಮಾ ಯೂಶ್ವಲಿ ನೀವು ಒಂದು ಸ್ಕ್ರಿಪ್ಟ್ ಓಕೆ ಮಾಡಬೇಕು, ಒಪ್ಕೋಬೇಕು ಅಂದರೆ ಏನು ಸ್ಟ್ರಾಂಗ್ ಪಾಯಿಂಟ್, ಕೀ ಪಾಯಿಂಟ್ ಏನಿರಬೇಕು?
ಮೊದಲನೇದಾಗಿ ಕತೆ ಎಷ್ಟು ಸ್ಟ್ರಾಂಗ್ ಆಗಿ ಹೆಂಗಿದೆ ಅನ್ನೋದು ಒಂದು. ಅದು ಬಿಟ್ಟು ನನಗೆ ನನ್ನ ಪಾತ್ರ ಹೇಗಿದೆ ಅಂತ, ಇದರಲ್ಲಿ ನನ್ನ ಪಾತ್ರ ಬಂದು ರಂಗಭೂಮಿ ಒಂದು ನಟಿಯಾಗಿರ್ತಾರೆ ಅವರು. ಸೊ ಅದು ನನಗೊಂದು ಸ್ವಲ್ಪ ಜಾಸ್ತಿ ರಿಲೇಟಬಲ್ ಅನಿಸ್ತು, because ನಾನು ಕೂಡ ರಂಗಭೂಮಿಯಿಂದ ಬಂದಿರೋದ್ರಿಂದ. ಆ್ಯಂಡ್ ಕತೆ ತುಂಬ ಇಷ್ಟ ಆಯಿತು, ಏನೋ ವಿಭಿನ್ನವಾಗಿದೆ. ಇವಾಗ ಹೀರೋನ ಸರ್ ನರೇಟ್ ಮಾಡ್ತಾ ಹೀರೋ ಒಂದು ಕಳ್ಳ ಆಗಿರ್ತಾರೆ. ನಾನು ಹೌದಾ, ಇದೇನೋ ವಿಭಿನ್ನವಾಗಿದೆಯಲ್ಲ, ಯಾರು ಈ ರೀತಿ ಒಂದು ಮಾಡಿಲ್ಲ ಹಂಗಂದಾಗ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಆಡಿಷನ್ ತೊಗೊಂಡ್ರು. ಫಸ್ಟ್ ಆಡಿಷನ್ ಮಾಡಿದಾಗ ಒಂದು ತುಂಬ ಕಷ್ಟ ಇರೋ ಸೀನ್ ಕೊಟ್ಟರು. ಅದು ತುಂಬ ಇಮೋಷ್ನಲಿ ಇಂಟೆನ್ಸ್ ಇತ್ತು. ಅದನ್ನು ಮಾಡ್ತಾನೆ ಅನ್ನಿಸ್ತು, ಈ ರೀತಿಯಾಗಿರೋ ಒಂದು ಡೆಪ್ತ್ ಇರೋ ಸೀನ್ಸ್ನ ಇದೆ ಇದರಲ್ಲಿ, ಪರ್ಫಾರ್ಮೆನ್ಸಿಗೆ ತುಂಬ ಅವಕಾಶ ಇರುತ್ತೆ ಅಂತಂದಾಗ ಇದನ್ನೆಲ್ಲ ನೋಡಿ ನಾನು ಹೌದು ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಇದು ಮಾಡಬೇಕು ಅಂತ.
ಮತ್ತೊಂದು ಸೀನ್ ನಾವು ನೋಡಿದ್ವಿ ಸಾಂಗ್ ಒಂದರಲ್ಲಿ, ಫ್ಲೈಓವರ್ ಮೇಲೆ ಬೈಕಲ್ಲಿ ಇರುವಂಥದ್ದು. ಲೈಕ್ ಎಷ್ಟು ಎಂಬಾರಸಿಂಗ್ ಅನ್ನಿಸ್ತು ಒಂದೊಂದು ಕ್ಷಣಕ್ಕೂ, ಜೊತೆಗೆ ಆ ಒಂದು ಸೀನ್ ಹೇಗೆ ಶೂಟ್ ಆಯಿತು ಅಂತ.
ಅಂದರೆ ಎಂಬ್ಯಾರಸಿಂಗ್ ಅಂತ ಹಂಗೆ ಅನ್ಸಿಲ್ಲ, ಯಾಕಂದರೆ ಒಂಥರ ಥ್ರಿಲ್ಲಿಂಗ್ ಆಗಿತ್ತು. ನೀವು ಹೇಳಿದಾಗ ಎಲ್ಲ ಹೋಗ್ತಾ ಇದ್ರು ಆ ಕಡೆಯಿಂದ ಈ ಕಡೆ, ಏನಿಲ್ಲ ಕ್ಯಾಮ್ರಾ ಅದೆಲ್ಲ ಇತ್ತು. ಬಟ್ ನಮಗೆ ಅಲ್ಲಿ ಆ್ಯಕ್ಷನ್ ಅಂದ ತಕ್ಷಣ ಅದೊಂದು ಬರುತ್ತಲ್ಲ, ನಾವು ಆ ಝೋನ್ಗೆ ಇದಾದ್ವಿ. But it was a lot of fun. ನೀವು ಹೇಳ್ದಾಗೆ ಆ ಇದ್ರಲ್ಲಿ ಮಾಡ್ಬೇಕಾರಂತೂ, ಆ ಫ್ಲೈಓವರಲ್ಲಿ ಮಾಡ್ಬೇಕಾದ್ರಂತೂ ವೆಹಿಕಲ್ಸೆಲ್ಲ ನಿಂತ್ಕೊಂಡು ಬರುತ್ತಾ ಇಲ್ವಾ ಬೇಗ ಬೇಗ, and they were trying to ಇದು ಮೆಟ್ರೋನ ಕೂಡ ಅದು ತಗೊಳಕ್ಕೆ ಟ್ರೈ ಮಾಡ್ತಾ ಇದ್ರು. ಸೊ ಅದೆಲ್ಲ ಇದು ಮಾಡ್ತಾ ಇರಬೇಕಾದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಅವ್ರು ಸಿಟಿ ಮಾರ್ಕೆಟಲ್ಲಿ ಶೂಟ್ ಮಾಡಿದ್ದು ಕೂಡ ಅಷ್ಟೇ, ಆ ಕ್ಲಾಕ್ ಎಲ್ಲ ಇದೆ ಟವರ್, ಅದ್ರ ಮೇಲೆ ಶೂಟ್ ಮಾಡಿದ್ದಾರೆ. ನನಗೆ ಅದು ತುಂಬ ಇಷ್ಟ ಆಯಿತು. ನಮ್ಮ ಬೆಂಗಳೂರನ್ನ ಆ ರೀತಿ ನೋಡಿ ಅದ್ರಲ್ಲಿ ಶೂಟ್ ಮಾಡುವಂಥದ್ದು ವಾಸ್ ಅಮೇಝಿಂಗ್.
ಈ ಒಂದು ಪಾತ್ರಕ್ಕೆ ಇರಬಹುದು, ಜೊತೆಗೆ ಈ ಒಂದು ಸೀನ್ಗೆ ತುಂಬ ಟೇಕ್ಸ್ ತಗೋತೀನಿ, ರೀಟೇಕ್ಸ್ ಅನ್ನೋದಂಥದ್ದಾದ್ರೆ ಯಾವ್ದು ತುಂಬ ರೀಟೇಕ್ಸ್ ತಗೊಂಡಿದ್ದಾರೆ, ಯಾವ ಸನ್ನಿವೇಶ?
ರೀಟೇಕ್ಸ್ ಅನ್ನುವಂಥದ್ರೆ ಅದೇ, ಈಗ ತುಂಬ ಕಂಟ್ರೋಲಿಂಗ್ ಫ್ಯಾಕ್ಟರ್ಸ್ ಇದ್ರೆ ಅದೇ ಇವಾಗ ಸಿಟಿ ಮಾರ್ಕೆಟಲ್ಲಿ ಇವಾಗ ರನ್ನಿಂಗ್ ಶಾಟ್ ಇತ್ತು, ಎಲ್ಲ ಹೂ ಹಾಕೋದು, ಅದು ತುಂಬ ಕಂಟ್ರೋಲಿಂಗ್, ಎಲ್ಲರೂ ತುಂಬ ಜನ ಇನ್ವಾಲ್ವ್ ಇದ್ರು. ಆ್ಯಂಡ್ ಕ್ಯಾಮ್ರಾ ಕೂಡ ಮೂವ್ಮೆಂಟ್ ಅದರಲ್ಲಿ ಕರೆಕ್ಟಾಗಿ ಕೋಆರ್ಡಿನೇಷನ್ ಆಗಬೇಕು, ಆ್ಯಕ್ಟರ್ಸ್ದು ಕೂಡ ಅದರಲ್ಲಿ ಒಂದು ಸ್ವಲ್ಪ ಈ ರೀತಿ ತುಂಬ ಜನ ಇನ್ವಾಲ್ವ್ ಆಗಿರುವಂಥದ್ದು ಇದ್ದಿದ್ರೆ ಆವಾಗ ಕೋಆರ್ಡಿನೇಷನಲ್ಲಿ I think ಜಾಸ್ತಿ ಟೇಕ್ಸ್ ತೊಗೊಂಡಿರ್ಬೋದು ಅಂತ ಅನ್ಸುತ್ತೆ.
ಅನುಷ್ ಅವರು ಲೈಕ್ ರೊಮ್ಯಾಂಟಿಕ್ ಪಾತ್ರಗಳಿಗೆ ಎಷ್ಟು ಓಪನ್ ಅಪ್ ಆಗಿದ್ದಾರೆ?
ಖಂಡಿತವಾಗ್ಲು, because ಇದು ಒಂಥರ ಲವ್ ಸ್ಟೋರಿ ಆರ್ಕ್ ಇದರಲ್ಲಿ ತುಂಬ ಚೆನ್ನಾಗಿ ಬರ್ದಿದ್ದಾರೆ ಅಂತಲೇ ಹೇಳ್ಬೋದು. ಖಂಡಿತ ಇದೊಂದು after doing this I want to do such more ಖುಷಿ ಖುಷಿಯಾಗಿರುವಂಥ ಒಂದು ರೊಮ್ಯಾಂಟಿಕ್ ಲವ್ ಸ್ಟೋರಿಯಲ್ಲಿ ಭಾಗಿಯಾಗಬೇಕು ಅಂತ ಖಂಡಿತ.
ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಯಾರಾದ್ರೂ ಒಬ್ರು ಇನ್ಸ್ಪೈರಿಂಗ್ ಆಗಿರ್ತಾರೆ, ಇಲ್ಲಾಂದ್ರೆ ಇಷ್ಟ ಅಂತೂ ಆಗಿರ್ತಾರೆ. ಆ ರೀತಿ ನಟ ನಟಿ ಯಾರು?
ನನಗೆ ನಮ್ಮ ಇದರಲ್ಲಿ ಲಕ್ಷ್ಮಿ ಮ್ಯಾಮ್ ತುಂಬ ಇಷ್ಟ. ನನಗೆ ಅವ್ರ ಆವಾಗಿನ ಸಿನಿಮಾಗಳಾಗಿರ್ಬೋದು, ನನಗೆ ಅವರ ನಟನೆ ತುಂಬಾ ಇಷ್ಟ. ಹಾಗೂ ಅವ್ರು ಮಾತಾಡೋವಂಥದ್ದಾಗಿರ್ಬೋದು, ಅವ್ರ ಓವರ್ ಆಲ್ ಪರ್ಸ್ನಾಲಿಟಿ ನಂಗೆ ಅವ್ರು ತುಂಬ ಇನ್ಸ್ಪೈರಿಂಗ್ ಅನ್ನಿಸ್ತಾರೆ. ಅದು ಬಿಟ್ಟು ಪ್ರಿಯಾಂಕಾ ಚೋಪ್ರಾ ನನ್ನ ಫೇವ್ರೆಟ್ ಆ್ಯಕ್ಟ್ರೆಸ್.
ಬಾಲಿವುಡ್, ಈಗ ಅವ್ರು ಹಾಲಿವುಡ್ಡಲ್ಲಿದ್ದಾರೆ. ಸೊ ನೀವು ಅಲ್ಲ ಅಲ್ಲ ಆ್ಯಕ್ಚುಲಿ ಈಗ ಒಂದು ಹೈಟ್ ನೋಡೋದಾದ್ರೆ ಸ್ಯಾಂಡಲ್ವುಡ್ಡಲ್ಲಿ ಆಲ್ಮೋಸ್ಟ್ ನಾವು ನೋಡಬಹುದು ತುಂಬ ಹೈಟ್ ಇರುವಂಥ ರೇರ್ ಬ್ಯೂಟೀಸ್ ಅಂತ ಹೇಳ್ಬೋದು ಹೀರೋಯಿನ್ಸ್.
ಹಾಗಂತಲ್ಲ, ಜನರಲಿ
ನೀವು ಕೂಡ ತುಂಬ ಲೈಕ್ ಒಂದು ಹೈಟ್ ಇದ್ದೀರಾ, ಅವರೇಜ್ ಹೈಟ್ಗಿಂತ ಒಂದು ಬಾಲಿವುಡ್ ನಟಿಯರು ಯಾವ ರೀತಿ ಹೈಟ್ ಇರ್ತಾರೆ ಆ ರೀತಿ ಇರುವಂಥದ್ದು. ಸೊ ಯಾರಾದರೂ ನಿಮ್ಗೆ ಹೇಳಿದಾರಾ ನೀವು ಬಾಲಿವುಡ್ ಟ್ರೈ ಮಾಡ್ಬೋದು, ಆಫರ್ ಬಂದರೆ ಹೋಗಬಹುದು ಅಂತ?
ಖಂಡಿತ. ಆದರೆ ನಮಗೂ ಅದೊಂದು ಕನಸಿರುತ್ತಲ್ಲ, ಆ ರೀತಿ ಒಂದು ಇದು ಮಾಡಬೇಕು ಅಂತ. ಖಂಡಿತವಾಗ್ಲೂ ಕನಸಂತೂ ಇದೆ. ಅಲ್ಲಿ ಹಲವಾರು ನಟರ ಜೊತೆ ಹಾಗೆ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಬೇಕು ಅನ್ನೋ ಕನಸು ಖಂಡಿತವಾಗ್ಲೂ ಇದೆ. Hope it happens.
UI cinema ಆ ಒಂದು ಆಫರ್ ಬಂದಿದ್ದು ಹೇಗೆ ನಿಮಗೆ? ಜೊತೆಗೆ ಅದು ಒಂದು ರೀತಿ ಪ್ಲಸ್ ಪಾಯಿಂಟ್ ಆಯಿತು ನಿಮ್ಮ ಕರಿಯರ್ಗೆ, ಲೈಕ್ ಎಲ್ಲೋದ್ರೂ ಅದು ಮೆನ್ಷನ್ ಆಗ್ತಾ ಇರುವಂಥದ್ದು.
ಹೌದು, UI ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ ಅಲ್ಲಿ ಡೈರೆಕ್ಷನ್ ಟೀಮಿಂದ ಕಾಲ್ ಬಂದಾಗ ಫಸ್ಟು ನಾನು ಓಕೆ ಇದು ಯಾವ ರೀತಿ ಪಾತ್ರ ಸರ್, ನಾ ಒಂದ್ಸಲ ಮೀಟ್, ನಾನು ಯಾರು ಸರ್ರು, ಓ ಉಪ್ಪಿ ಸರ್, ನಾನು ಓಕೆ ಬರೀ ಉಪ್ಪಿ ಸರ್ನ ಮೀಟ್ ಆಗೋದಕ್ಕೆ ಸಿಗತ್ತೆ ಅಂತ ಫಸ್ಟ್ ಒಪ್ಕೊಂಡೆ. ನನಗೇನು ಪಾತ್ರದ ಬಗ್ಗೆ ಗೊತ್ತಿರಲಿಲ್ಲ. ಅಲ್ಲಿ ಹೋದಾಗ ಸರ್ನ ಮೀಟ್ ಮಾಡಿದಾಗ ಅವರು ತುಂಬ ಸಿಂಪಲಾಗಿ ಆ ಥರ ಸ್ಟಾರ್ ಥರ ಹಾಗೆ ನಾವು ಸಿನಿಮಾದ ಮೇಲೆ ನೋಡೋದಕ್ಕೂ ಅಲ್ಲಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇತ್ತು. ತುಂಬ ಹಂಬಲ್ ಇದಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ನೋಡಿ ಈ ಥರ ಪಾತ್ರ ಇರುತ್ತೆ, ಹೀಗಿರುತ್ತೆ, ಇದು ಮಾಡಿ. ನಾನು ಓಕೆ ಅಂದರೆ ಅದ್ರ ಬಗ್ಗೆ ಅಷ್ಟು ಆಮೇಲೆ ನೆಕ್ಸ್ಟ್ ಏನಾಗತ್ತೆ ಅಂತ ಯೋಚನೆ ಮಾಡಿರಲಿಲ್ಲ. ಕೊನೆಗೆ ಸಡನ್ನಾಗಿ ಹಾಗೆ ಕಾಲ್ ಮಾಡಿ, ಇಲ್ಲ ಬನ್ನಿ ಸೆಟ್ಗೆ ಶೂಟ್ ಮಾಡೋಣ ಈ ಥರ ಅಂದರು. ನನಗೆ ತುಂಬ ಖುಷಿ ಆಯಿತು, because Uppi sir, I am a huge fan again. So yeah, ಆ ಥರ ಒಂದು ಅನುಭವ ಅಲ್ಲಿಂದ ಸ್ಟಾರ್ಟ್ ಆಗಿತ್ತು ಅದು.
ಓಕೆ, ಅದು ನೋಡಿದಾದ್ಮೇಲೆ ನಿಮ್ಮ ಕಲೀಗ್ಸ್ ಇರ್ಬೋದು, ಫ್ರೆಂಡ್ಸ್ ಇರಬಹುದು, ಏನಾದರೂ ಕಾಂಪ್ಲಿಮೆಂಟ್ಸ್ ಕೊಟ್ಟರ ಅಥವಾ ಏನು ಸಜೆಸ್ಟ್ ಮಾಡಿದ್ರು ನಿಮಗೆ?
ಖಂಡಿತವಾಗ್ಲೂ, because ಎಲ್ಲರೂ ನಾವು ಎಷ್ಟು ಉಪ್ಪಿ ಫ್ಯಾನ್ಸ್ ಇದ್ದಾರೆ, ನಮ್ಮ ಫ್ಯಾಮಿಲಿಯಲ್ಲೂ ಇದ್ದಾರೆ, ನನ್ನ ಫ್ರೆಂಡ್ಸಲ್ಲೂ ಇದ್ದಾರೆ. ಸೊ ಎವ್ರಿಬಡಿ ವರ್ ಲೈಕ್, ಇದೊಂದು ನಿಂದು ಡ್ರೀಮ್ ಕಮ್ ಟ್ರೂ ಥರ ಆಯಿತು. ಅವ್ರು ಬರೆದು ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾದಲ್ಲಿ, ಅವರೇ ನಟನೆ ಮಾಡಿರುವಂಥ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆಯಲ್ಲ. ಸೊ ತುಂಬ ಜನ ಖುಷಿಪಟ್ಟರು, ಕಂಗ್ರ್ಯಾಚುಲೇಟ್ ಮಾಡಿದ್ರು. ಯಾ,
ಬಹುಶಃ ಈಗೂ ನಿಮ್ಮ ಫ್ರೆಂಡ್ಸ್ ಏನಾದರೂ ಅನ್ಕೋತಿರ್ಬೋದು, ನೀ ಈಗ ಹೀರೋಯಿನ್ ಆಗಿದೆಯಾ, ರೇಷ್ಮಾ ನಾಣಯ್ಯವ್ರ ಜೊತೆ ಅಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರುವಂಥದ್ದು, ನೀನೇ ಹೀರೋಯಿನ್ ಆಗ್ಬೋದಿತ್ತೇನೋ ಅನ್ನೋ ರೀತಿನಲ್ಲಿ ಏನಾದರೂ ಲೈಕ್ ಕಾಮಿಕ್ ಆಗಿ ಹೇಳಿದ್ರ?
ಹಾಗೇನಿಲ್ಲ, because I think every ಪಾತ್ರಕ್ಕೆ ಅದರದ್ದೇ ಆಗಿರೋ ಒಂದು ಸ್ಟ್ರೆಂತ್ ಇರುತ್ತೆ. ಸೊ ಆ ಪಾತ್ರಕ್ಕೆ ಅದರದ್ದೇ ಆಗಿರೋ ಒಂದು ಕ್ಯಾರೆಕ್ಟರ್ ರಚನೆ ಇತ್ತು. ಸೊ ಆ ರೀತಿ ಒಂದೇನು ಟಾಕ್ಸ್ ಬರಲಿಲ್ಲ ಅಂತ ಅನ್ಕೋತೀನಿ.
ಸೊ ಮಲ್ಟಿ ಸ್ಟಾರರ್ ಸಿನಿಮಾ ಆಫರ್ಗಳು ಬಂದರೆ ನಿಮಗೆ, are you open to act ಅಂತ ಹೀರೋಯಿನ್ಸಲ್ಲಿ?
ಖಂಡಿತ, ಅಂದರೆ ನಾನು ಅದೇ ಹೇಳ್ದಾಗೆ ನನ್ನ ಪಾತ್ರದ ರಚನೆ ಹೇಗಿರುತ್ತೆ ಅದ್ರ ಮೇಲೆ ನಾನು ಆಯ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಖಂಡಿತವಾಗ್ಲೂ yes, I am open to it.
So ಸದ್ಯಕ್ಕೆ ಎಷ್ಟು ಪ್ರಾಜೆಕ್ಟ್ಗಳು ನಿಮ್ಮ ಕೈಯಲ್ಲಿವೆ, ಯಾವ್ದಾವ್ದು ಮಾಡ್ತಾ ಇದ್ದೀರಾ, ಯಾವ್ದ್ರಲ್ಲಿ ಬ್ಯುಸಿ ಆಗಿದ್ದೀರಾ, ಶೂಟಿಂಗ್ ಎಷ್ಟಾಗಿವೆ?
ಈಗ ಶೂಟಿಂಗ್ ಅಂದರೆ ಒಂದು ಸಿನಿಮಾ ಅನಿಮಾ ಅಂತ ಒಂದು ಸಿನಿಮಾ ರಿಲೀಸ್ ಆಗಬೇಕು, ಅದು ಕನ್ನಡದಲ್ಲೇ ಮಾಡಿರುವಂಥದ್ದು, ಶರತ್ ಪದ್ಮನಾಭ ಅವರು ಆ್ಯಕ್ಟ್ ಮಾಡಿದ್ದಾರೆ. ಅದು ಬಿಟ್ಟು ತೆಲುಗುಲ್ಲಿ ಸಿನಿಮಾ ಒಂದು ಮಾಡಿದೆ ರೀಸೆಂಟಾಗಿ, ಅದು pekamedalu ಅಂತ, ಅದು ಅಮೆಝಾನ್ ಪ್ರೈಮಲ್ಲಿ ಬಂದಿದೆ. ಅಷ್ಟ್ರ ಮೇಲೆ ತೆಲುಗುಲ್ಲಿ ಸ್ವಲ್ಪ ಆಫರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅದ್ರದ್ದು ಒಂದು ಆಲ್ಮೋಸ್ಟ್ ಈಗ ನೆಕ್ಸ್ಟ್ ಮಂತಲ್ಲಿ ಆಗೋದಿತ್ತು, ಪೋಸ್ಟ್ಪೋನ್ ಆಗಿದೆ. But yeah, Telugu and Kannada ಸದ್ಯಕ್ಕೆ.
Thank you, thank you so much ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ. ನಿಮ್ಮ ಫಾಲೋವರ್ಸ್ ಇರ್ತಾರೆ, ಸೊ ಅವರಿಗೆ ಈ ಸಿನಿಮಾ ಬಗ್ಗೆ ಏನಾದರೂ ಹೇಳಬೇಕಾದ್ರೆ?
Thank you, thank you. ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡ್ತಾ. ನಮ್ಮ ಸಿನಿಮಾ ಇದೇ ಏಪ್ರಿಲ್ 18ಕ್ಕೆ ಖದೀಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಪ್ಲೀಸ್ ಹೋಗಿ ನೋಡಿ. ನಿಮ್ಮ ಸಪೋರ್ಟ್ ನಮ್ಮ ಹೊಸ ಟೀಮ್ಗೆ ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಅಷ್ಟೇ ಅಲ್ಲ, ನಿಮಗೆ ಫಾರ್ ಶ್ಯೂರ್ ಇದೊಂದು ಫ್ಯಾಮಿಲಿ ಎಂಟರ್ಟೈನರ್, ತುಂಬ ಖುಷಿಯಾಗಿ ಬರ್ತೀರಾ ಫಿಲಮ್ ನೋಡಿದ ಮೇಲೆ ಅನ್ನೋ ಭರವಸೆ ನನಗಿದೆ. ಸೊ ನೋಡ್ತೀರಾ ಅಲ್ವಾ, April 18 Kadeema in theatres.
ಇದಿಷ್ಟು ನಟಿ anoosha krishna ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.